ಗುರೂಜಿ, ನಾವು ಮನೇಲಿ ಏಳಿಗೆ ಆಗ್ತಿರೋದು ಸಹಿಸದಾಗಲಾರ್ದೆ ಅವರು ಒಂದು ಹೆಣ್ಣು ಒಂದು ಗಂಡು ಮನೆ ಹಿತ್ಲುಗಡೆ ತೆಗ್ದು ತೋಡ್ಬಿಟ್ಟು ಅವು ಏನೇನು ಇದ್ದಾವೆ ನಿಂಬೆ ಹಣ್ಣು ತಾಯ್ತಿ ಗೀತಿ ಎಲ್ಲ ತಗೊಂಬಂದು ಹಾಕಿದಾರಂತೆ.
ಹ್ಞೂ.
ದೇವ್ರ ಮುಂದೆ ಪ್ರತ್ಯಕ್ಷವಾಗಿ ನೋಡಿದ್ರು ಗುರೂಜಿ, ನೀವು ನಿಂಬೆ ಹಣ್ಣು ಕೊಟ್ಟ ಮೇಲೆ.
ಅಂದರೆ ಅವ್ರು ನಿಮ್ಮ ಸಂಬಂಧಿಕರ ಇಲ್ಲ ಬೇರೆಯವರ?
ನಮ್ಮ ಸಂಬಂಧಿಕರು ಅಂತಲೇ ಕಾಣಿಸ್ತಿದೆ ಗುರೂಜಿ.
ಹಾಂ ಸರ್.
ಹ್ಞೂ ಗುರೂಜಿ.
ಏನಕ್ಕೋಸ್ಕರ ಮಾಡಿರೋದು ಅವರು?
ಅದು ನಮ್ಗೆ ಏಳಿಗೆ ಸಹಿಸೋಕ್ಕಾಗಲಾರ್ದೆ ಮಾಡಿದ್ದಾರೆ ಗುರೂಜಿ.
ಏನು ಕೆಲಸ ಮಾಡ್ತಾಯಿದ್ದೀನಿ?
ನಾವು ಅಂದ್ರೆ ಹೊಲ್ದ ಕೆಲಸನೂ ಮಾಡ್ತೀವಿ ಗುರೂಜಿ, ಬೇರೆ ಕೆಲಸನೂ ಮಾಡ್ತೀವಿ.
ನೀವು ಮುಂದೆ ಬರಬಾರ್ದು ಅಂತೇಳಿ ಆ ರೀತಿ ಮಾಡಿರೋದು.
ಹ್ಞೂ ಗುರೂಜಿ. ಹ್ಞೂ ಗುರೂಜಿ.
ಅಂದರೆ ನಿಮ್ಮ ಮೈಯೆಲ್ಲ ಒಂಥರ
ಹಾಂ, ಒಂದು ಹಗ್ಗದ ಥರ ಕಟ್ದಂಗೆ ಆಗೋದು ಗುರೂಜಿ, ಊಸು ಕಟ್ದಂಗೆ ಆಗೋದು ಆಗ್ತದೆ ಗುರೂಜಿ.
ಹ್ಞೂ. ಅಂದರೆ ಈಗ ಮನೆ ಹಿಂದೆಗಡೆ ಮಾಡಿರೋದು ಅವರು.
ಹಾಂ, ಮನೆ ಹಿತ್ಲುಗಡೆ ಅಂತ ತೋರಿಸ್ತಾ ಇದ್ದಾರೆ. ರಾತ್ರಿ ಹೊತ್ತು ನಿದ್ದೆ ಬರ್ತಾ ಇರಲಿಲ್ಲ, ಮನೆಯೆಲ್ಲ ತೊಂದರೆ, ಯಾವುದೇ ಕೆಲಸನೂ ಕೈಗೂಡ್ತಾ ಇರಲಿಲ್ಲ. ಯಾವುದಕ್ಕೆ ಹೋದ್ರೂ ಕೆಲಸ ಅಂತ ಆಗ್ತಾನೇ ಇರಲಿಲ್ಲ. ಎಲ್ಲ ಸುತ್ತನ ಕಡೆ ಎಲ್ಲ ಓಡಾಡಿದೆ ನಾವು, ಬೇರೆ ಕಡೆ ಎಲ್ಲ ಓಡಾಡಿದ್ರು ನಮ್ಗೆ ಯಾವುದೂ ಅನುಕೂಲ ಆಗಿರಲಿಲ್ಲ. ಇಲ್ಲಿ raghavendra ಗುರುಜಿ ಹತ್ರ ಬಂದುಬಿಟ್ಟು ದೇವ್ರ ಹತ್ರ ಪ್ರಶ್ನೆ ಹಾಕಿಬಿಟ್ಟು ಕೇಳಿದರೆ ನಮ್ಗೆ ಯಾರ್ಯಾರು ಈ ಥರ ಏನಾದರೂ ಮಾಡಿದ್ರಂಥ ಸಮಸ್ಯೆಗಳನ್ನು ಕಂಡಾಗ ಈ ಥರ ಸಮಸ್ಯೆ ಇದೆ ಅಂತೇಳಿ ಇವರ ಕಣ್ಣಾರ ತೋರಿಸಿದ್ದು.
ಅದು ತಗ್ಗೆಲ್ಲ ತೆಗೆದ್ರಲ್ಲಪ್ಪ, ಅವ್ರು ಯಾವ ರೀತಿ ಮಾಡಿದ್ರು, ಪೂಜೆ ಹೆಂಗೆ ಮಾಡಿದ್ರು, ಅದೊಂಚೂರು ಕ್ಲಾರಿಟಿಯಾಗಿ ಹೇಳಪ್ಪ.
ಪೂಜೆ ಅಂದ್ಬಿಟ್ಟು ಅದು ನಿಂಬೆಹಣ್ಣು ತಾಯ್ತ ಎಲ್ಲವಷ್ಟಕ್ಕೆ ಅದಕ್ಕೆ ಪೂಜೆ ಮಾಡಿಬಿಟ್ಟು ತೆಗ್ದು ತೋಡ್ಬಿಟ್ಟು ಒಳಗಡೆ ಹಾಕಿ ಮುಚ್ಚಿದ್ದಾರೆ ಗುರೂಜಿ.
ಸಂಜೆನ ಆಗಲ್ಲ ಅನ್ನೋ ಬೆಳಗ್ಗೆನ?
ಅಂದ್ರೆ ರಾತ್ರಿ ಹೊತ್ತು ತೋರಿಸಿದೆ ಗುರೂಜಿ.
ರಾತ್ರಿ ಹೊತ್ತು ತೋರಿಸ್ತಾ. ಹ್ಞೂ. ಎಷ್ಟು ವರ್ಷದಿಂದ ಮಾಡಿದ್ದಾರೆ ಈಗ?
ಇದು 10-12 ವರ್ಷ ಅಂತ ಹೇಳ್ತಾರೆ ಗುರೂಜಿ.
10-12 ವರ್ಷ ಕಾಣಿಸ್ತಾ ನಿಮಗೀಗ ಪಿನ್ ಟು ಪಿನ್ನು?
ಹ್ಞೂ ಹ್ಞೂ
ಈಗ ಅವ್ರು ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನೋದೆಲ್ಲ ಕ್ಲಾರಿಟಿ ಬಂತಾ?
ಹ್ಞೂ ಗುರೂಜಿ.
ಈಗ ಹೆಂಗೈತೆ ಈಗ ಇಲ್ಲೆಲ್ಲ ದೇವಿ ಮುಂದೆ ಮಂತ್ರ ಹಾಕಿ ಎಲ್ಲ ಒಂದು ದೃಷ್ಟಿ ತೆಗೆದ್ವಲ್ಲ, ಈಗ ಹೆಂಗೈತೆ?
ಹ್ಞೂ, ಈಗ ಸ್ವಲ್ಪ ಮೈ ಹಗುರ ಅನಿಸ್ತದೆ ಗುರೂಜಿ.
ಹ್ಞೂ.
ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರು ಇದಕ್ಕೆ ಮೊದಲು ಸಾಕಷ್ಟು ವಿಚಾರಗಳನ್ನ ಅವರು ಮಾತಾಡಿದ್ದಾರೆ, ಸಾಕಷ್ಟು ಪರಿಹಾರಗಳು, ಅವರ ಅನುಭವಗಳು ಮತ್ತು ಅವರೆಲ್ಲೋ ಹೋಗಿ ತೊಂದರೆಗಳನ್ನ ಪರಿಹಾರ ಕೊಟ್ಟು ಅವ್ರ ಕಡೆಯಿಂದ ರಿಸಲ್ಟ್ಗಳನ್ನ ಮಾತಾಡಿಸಿರೋದು ಸಾಕಷ್ಟು ವಿಚಾರಗಳು ತುಂಬಾ ಇದ್ದಾವೆ. ಸಾಕಷ್ಟು ವಿಚಾರಗಳು, ಸಾಕಷ್ಟು ಸಮಸ್ಯೆಗಳು, ಒಂದೊಂದು ಒಂದೊಂದು ವಿಚಿತ್ರವಾದ ಕೇಸುಗಳನ್ನ ಅವರು ಸಕ್ಸಸ್ ಮಾಡಿಕೊಟ್ಟು ನಿಮ್ಮ ಮುಂದೆ ಅದನ್ನು ತಿಳಿಸಿದ್ದಾರೆ. ಒಂದೊಂದು ಅವರು ಮಾಡಿರೋ ಕೇಸುಗಳು ಕೂಡ ವಿಚಿತ್ರವಾದ್ದೇ. ಸೊ ಅದೇ ರೀತಿ ಕೆಲವೊಂದಷ್ಟು ವಿಚಿತ್ರವಾದ ಘಟನೆಗಳು, ವಿಚಿತ್ರವಾದ ವಿಚಾರಗಳನ್ನ ಅವ್ರ ಜೊತೆ ನಾನು ಮಾತಾಡ್ತಾನೆ ಬಂದಿದ್ದೀನಿ. ಸೊ raghavendra ಅವರೇ, ನೀವು ಇದಕ್ಕೆ ಮೊದಲೊಂದು ಎಪಿಸೋಡ್ ನಮ್ಮ ವೀಕ್ಷಕರಿಗೆ ತಿಳಿಸಿದ್ರಿ. ಅಂದರೆ ಏನಾದರೂ ತೊಂದರೆ ಅವ್ರ ಜಾಗದಲ್ಲಿ ಏನಾದರೂ ಆಗಿದ್ದರೆ ಅದನ್ನು ಅವ್ರ ಮುಖಾಂತರನೇ ನೋಡೋ ಥರದ್ದು ಒಂದು ವಿಚಾರ. ಸೊ ಇದರಲ್ಲಿ ಕೆಲವೊಬ್ಬೊಬ್ಬರಿಗೆ ಒಂದು ದೈವದ್ದು ಆ ಒಂದು ಪ್ರೇರಣೆನೋ ಇಲ್ಲ ದೈವದ್ದು ಒಂದು ಆಶೀರ್ವಾದನೋ ಇಲ್ಲ ಆ ಶಕ್ತಿನೋ ಅವರಲ್ಲಿದ್ದಾಗ, ಸೊ ಅವ್ರಿಗೆ ಅವ್ರ ಜಾಗದಲ್ಲಿ ಅವರು ಇಡೀ ಅವ್ರದ್ದು ನೀವು ಅವ್ರ ಜಾಗಕ್ಕೆ ಹೋಗಂಗಿಲ್ಲ, ನಿಮ್ಮ ಜಾಗದಲ್ಲಿ ನೀವು ಕೂತ್ಕೊಂಡು ಅವರನ್ನೇ ಅವ್ರ ಜಾಗಕ್ಕೆ ನೋಡಿಸಿ, ಅಲ್ಲಿ ಏನು ತೊಂದರೆ ಆಗೈತೆ ಈ ವಿಚಾರಗಳನ್ನ ಅವ್ರ ಕಣ್ಣಿಗೆ ತಿಳಿಸಿ, ಅವುಗಳನ್ನ ಅವ್ರ ಮುಖಾಂತರನೇ ಪರಿಹಾರಗಳು ತೆಗೆಸಿ, ಇವೆಲ್ಲ ಒಂದಷ್ಟು ವಿಚಾರ ಮಾಡಿದ್ದೀರಾ.
ತೋರಿಸುತ್ತೆ. ಅಂದರೆ ಹೌದೌದು, ತೆಗ್ಸಿದ್ದೀವಿ, ತೋರಿಸಿದ್ದೀವಿ.
ಹಾಂ.
ಇಲ್ಲಿ ಏನಂತಂದರೆ ನಮ್ಮ ವೀಕ್ಷಕರು ಅದು ಪೂರ್ತಿ ದಯವಿಟ್ಟು ನಾವೇನು ಮಾಡಿರ್ತೀವಿ, ಏನು ಅದ್ರ ಬಗ್ಗೆ ಲಾಸ್ಟಿಗೆ ಕ್ಲಾರಿಫಿಕೇಷನ್ ಏನು ಕೊಟ್ಟಿರ್ತೀವಿ, ಆ ಎಪಿಸೋಡ್ ಪೂರ್ತಿ ನೋಡಿರಲ್ಲ ಅವರು, ಅರ್ಧ ನೋಡಿಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನಮಗೆ ಫೋನ್ ಮಾಡ್ತಾ ಇರ್ತಾರೆ, ಅದ್ರ ಬಗ್ಗೆ ಹೇಳಿ, ಅದ್ರ ಬಗ್ಗೆ ಹೇಳಿ ಅಂತೇಳಿ.
ಹ್ಞೂ ಹ್ಞೂ
ಈಗ ನಾವು ಏನು ಹೇಳ್ತೀವಿ ಅಂದರೆ, ನಾನು ಹೋದ ಎಪಿಸೋಡಲ್ಲಿ ನಾವು ತೋರಿಸಿದ್ವಿ, ಅಂದರೆ ಒಂದು ನಿಂಬೆಹಣ್ಣು ಕೊಟ್ಟು ಅದ್ರ ಮೇಲೆ ಒಂದು ದೈವಾಕರ್ಷಣೆ ಕೊಟ್ಟು ಅವ್ರ ಮನೆ ಒಳಗಡೆ ಯಾರೇನು ತೊಂದರೆ ಮಾಡಿದ್ದಾರೆ, ಏನಕ್ಕೆ ಇವ್ರಿಗೆ ಕಷ್ಟ ಬರ್ತೈತೆ ಏನು ಅನ್ನೋದು ಎಲ್ಲ ತೋರಿಸಿದ್ವಿ.
ಹ್ಞೂ ಹೌದು. ಹ್ಞೂ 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 ಹೌದು.
ಇಲ್ಲಿ ನಮ್ಮ ವೀಕ್ಷಕರು ಪೂರ್ತಿನೂ ನೋಡಿರಲ್ಲ, ಅರ್ಧಂಬರ್ಧ ನೋಡ್ಬಿಟ್ಟು ನಮಗೂ ತೋರಿಸಿ ತೋರಿಸಿ ಅಂದರೆ ನಾನು ಎಲ್ಲಿಂದ ತೋರಿಸೋದು?
ಅರ್ಧಂಬರ್ಧ ನೋಡಿ.
ಅಂದರೆ ಅದು ದೈವ ಶಕ್ತಿ ಇರೋರ್ಗೆ ಮಾತ್ರ ಅದು ಆಹ್ವಾನ ಆಗೋದು, ಎಲ್ಲರಿಗೂ ಆಗಲ್ಲ ಅಂತಲೂ ಹೇಳಿದ್ದೀರಿ ನಾವು.
ಎಲ್ಲರಿಗೂ ಇಲ್ಲ. ಆ ಪ್ರೇರಣೆ ಇರಬೇಕು, ಇಲ್ಲ ಆ ಆಶೀರ್ವಾದ ಇರಬೇಕು, ಒಂದು ಕನೆಕ್ಷನ್ ತಗೊಳ್ಳೋ ಶಕ್ತಿ ಅವರಲ್ಲಿ ಇರಬೇಕು,
ಹೌದು, ಇರಬೇಕು. ಆಮೇಲೆ ಈಗ ಇಲ್ಲಿ ನಾವು ಏನು ಪೂಜೆ, ಯಾವ ರೀತಿ ಪೂಜೆ ಮಾಡಬೇಕು, ಆ ದೈವ ಆಕರ್ಷಣೆ ಹೆಂಗೆ ತಗೊಬೇಕು, ಹೆಂಗೆ ಕನೆಕ್ಟಿವಿಟಿ ಕೊಡಬೇಕು ನಮ್ಗೆ ಗೊತ್ತಿರ್ತದೆ. ನೀವು ಯಾವ ರೀತಿ ಪ್ರಶ್ನೆಗಳು ಹಾಕಬೇಕು, ಯಾವ ರೀತಿ ಜನಗಳಿಗೆ ಏನೇನು ಮೆಸೇಜ್ ಹೋಗಬೇಕು ಮಾಡ್ತೀರಿ.
ತಲುಪಿಸೋ ಒಂದು ದಾರಿ ಅಷ್ಟೆ.
ಇವಾಗ ನೀವು ಆ ರೀತಿ ಮಾಡು ಅಂತಂದರೆ ಎಲ್ಲಿ ಮಾಡೋಕ್ಕಾಗುತ್ತೆ?
ಆಗಲ್ಲ, ಆಗಲ್ಲ.
ಚಾನ್ಸೇ ಇಲ್ಲ.
ಹೌದು
ನೀವು ಈ ರೀತಿ ಪ್ರಶ್ನೆಗಳು ಹಾಕಕ್ಕೆ ನಮ್ಮ ಕೈಯಾಗ ಬರಲ್ಲ. ಜನಗಳಿಗೆ ಯಾವ ರೀತಿ ಮೆಸೇಜ್ ತಲುಪಿಸ್ಬೇಕು ಗೊತ್ತಾಗಲ್ಲ, ಅದು ಗೊತ್ತಿರ್ತದೆ.
ಹೌದು, ಅವ್ರವ್ರ ಕೆಲಸ ಅವ್ರವ್ರು ಮಾಡಬೇಕು.
ಇಲ್ಲಿ ಹೆಂಗೆ ಅಂತಂದರೆ ಒಂದು ದೈವಾಕರ್ಷಣೆ, ಆಮೇಲೆ ಆ ಇದರಲ್ಲಿ ಯೋಗದಲ್ಲಿ ಅವ್ರು ಹುಟ್ಟಿರಬೇಕು, ಅಂಥವ್ರಿಗೆ 100% ನಾವು ತೋರಿಸಿ ತೋರಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂತಂದರೆ ನೋಡಿ, ಅದು ಒಂದು ವಿಡಿಯೋದಲ್ಲಿ ಈ ಮಂತ್ರಾಲಯ ಬಿಟ್ಟು ಪಕ್ಕದಲ್ಲಿ ಅದು ಮಾನವಿ ಅಂತೇನೋ ಒಂದು ಊರು ಬರ್ತೈತೆ, ಮಾನವಿ, ಅವು ಅಲ್ಲಿಂದ ಒಂದು ವಿಲೇಜ್ ಅದು.
ಮಾನ್ವಿ. ಹ್ಞೂ ಹ್ಞೂ
ಅವರು ಏನಾಗೈತೆ ಅಂತಂದರೆ ಸುಮಾರು ವರ್ಷಗಳಿಂದ ಆ ಹುಡುಗ ಅವರು ತುಂಬ ಕಷ್ಟ ನಷ್ಟಗಳು ಅನುಭವಿಸ್ತಾಯಿದ್ರು.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟಿಗೆ ಅವ್ರು ಎಲ್ಲ ಕಡೆ ಸುತ್ತಿ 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 ಏನಾಯಿತು, ಏನು ಹೆಂಗೆ, ನಮ್ಮನ್ನು ಮುಂದಕ್ಕೆ ಬರ್ತಾನೆ ಇಲ್ಲ, ಅಭಿವೃದ್ಧಿ ಆಗ್ತಾನೇ ಇಲ್ಲ. ಅವ್ರಿಗೆ ಹೆಂಗೆ ಅಂತಂದರೆ ತಲೆನೋವು, ಸೊಂಟ ನೋವು, ಹೊಟ್ಟೆಯಲ್ಲೇನೋ ಚುಚ್ಚೋದು, ಕೈಯಲ್ಲೇನೋ ಚುಚ್ಚೋದು, ಬಂದು ಕೂತ್ಕೊಳೋದು, ಆಮೇಲೆ ಕೆಲ್ಸಗಳಾಗಕ್ಕೆ ಬಿಡ್ತಾಯಿಲ್ಲ, ಕೆಲ್ಸಕ್ಕೆ ಹೋಗೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಆಮೇಲೆ ಊಟ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ದುಡಿಯೋಕ್ಕೂ ಇಂಟ್ರೆಸ್ಟ್ ಇಲ್ಲ, ತಿನ್ನೋಕ್ಕೂ ಇಂಟ್ರೆಸ್ಟ್ ಇಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಅಯ್ಯೋ, ಫುಲ್ಲು ಒಂಥರ ಅವರು ನಿರಾಸಕ್ತಿ.
ನಿರಾಸಕ್ತಿ ಅನ್ನೋದಕ್ಕಿಂತ ಅವ್ರು ಆ ರೀತಿ ಮಾಡಿಸಿದ್ದಾರೆ. ಅದು
ಹಾಂ ಹಾಂ, ಯಾವುದ್ರ ಮೇಲೂ ಆಸಕ್ತಿ ಇಲ್ದಂಗೆ ಆಗ್ಬಿಟ್ಟು.
ಆಸಕ್ತಿ ಇರಬಾರ್ದು. ಅದು ಯಾವ ರೀತಿ ಅನ್ನೋದು ನಾನು ಸ್ವಲ್ಪ ಎಲ್ಲ ಒಂದು ಗಮನಿಸ್ಕೊಂಡೆ. ನಾನು ನೀನು ಏನು ಕೆಲಸ ಮಾಡ್ತೀಯಾ, ಏನು ಯಾವ ರೀತಿ ಅಂದಾಗ ಅವರು ಸ್ವಲ್ಪ ಅಂದರೆ ಅವ್ರು ಏನಂದ್ರೆ ಸ್ವಲ್ಪ ದೈವ ಪ್ರೇರಣೆ ಐತೆ ಅವ್ರಿಗೆ, ಒಂದು ದೈವದ ಒಂದು ಕನೆಕ್ಟಿವಿಟಿ ಇತ್ತು ಮೊದಲಿಗೆಲ್ಲ ಕನ್ಸಲ್ಲೆಲ್ಲ ತೋರಿಸೋದಂತೆ.
ಹ್ಞೂ ಹ್ಞೂ
ಸರಿ, ಈಗ ಇದು ನಿನಗೆ ತುಂಬ ತೊಂದರೆ ಮಾಡಿದ್ದಾರೆ, ಈಗ ನಾನು ಅವ್ರ ಮನೆ ನೋಡಿಲ್ಲ, ಅವ್ರ ಮನೆ ನೋಡಿರಲ್ಲ, ಅವರಿದು ಎಲ್ಲಿರ್ತಾರೆ ಅನ್ನೋ ನಮಗೂ ಗೊತ್ತಿರಲ್ಲ, ಯಾವ ಊರು, ಸುಮ್ಮನೆ ಅವ್ರು ಹೇಳಿರ್ತಾರೆ, ನಾವು ಕೇಳ್ತೀವಿ.
ಹೌದು.
ಮತ್ತು ಇಲ್ಲಿನಿಂದ ಅವ್ರ ಮನೆಗೆ ಅದು ಏನೇನು ತೊಂದರೆಗಳಾಗದೆ, ಇವನಿಗೆ ಯಾವ ರೀತಿ ಕೆಲಸಗಳು ಕಡ್ಡಿ ಆತಂಕಗಳಾತೈತೆ, ಏನೇ ಒಂದು ಕೆಲಸ ಮಾಡೋಕ್ಕೆ ಹೋದರೂ ಮುಂದಕ್ಕೆ ಹೋಗ್ತಾ ಇಲ್ಲ, ಯಾವ ರೀತಿ ಎಲ್ಲ ಕಡೆಯೂ ಹೋಗಿ ಬಂದಿದ್ದಾನೆ.
ಹ್ಞೂ ಹ್ಞೂ
ಈಗ ನಾವು ಏನನ್ನ ಹೇಳಿದ್ರೆ ಮತ್ತೆ ಅವರು ಸುತ್ತಿರೋರು ನೋಡಿರೋಂಥವ್ರು, ಅವ್ರಿಗೆ ಪರ್ಫೆಕ್ಟ್ ಕನ್ಫರ್ಮೇಷನ್ ಆದ್ರೇ ಓಕೆ ಅನ್ನೋದು.
ಹೌದು. ಹ್ಞೂ
ಲಾಸ್ಟ್ಗೆ ಏನು ಹೇಳಿದೆ, ಅವರು ನಿಂದೆಲ್ಲ ನಿನಗದು ನಾನು ನಿನಗೆ ತೋರಿಸ್ತೀನಿ, ನಿನ್ನ ಮುಖಾಂತರವಾಗಿ ನಿಮ್ಮ ಮನೆ ಒಳಗಡೆ ಯಾರು ಮಾಡಿದ್ರು, ಏನೇನು ತೊಂದರೆ ಮಾಡಿದ್ದಾರೆ, ಎಲ್ಲಿ ಊತಾಕಿದ್ದಾರೆ, ನೀನೇ ನೋಡ್ಕೊಂಬಿಡು, ಆಲ್ರೆಡಿ ನಿನಗೊಂದು ದೈವ ಶಕ್ತಿ ಕನೆಕ್ಟಿವಿಟಿ ಐತೆ ಅಂತೇಳ್ಬಿಟ್ಟು ಆಮೇಲೆ ನಮ್ಮದು ಯಾವ ರೀತಿ ಏನೇನು ಮಾಡ್ಬೇಕು ಎಲ್ಲ ಮಾಡಿಬಿಟ್ಟು ಅವನಿಗೆ ತೋರಿಸಿದ್ದೀವಿ.
ಹ್ಞೂ
ಎಲ್ಲ ನೀಟಾಗಿ ಕಾಣಿಸ್ತಾ ಅವನಿಗೆ.
ಸೂಪರ್.
ಈ ರೀತಿ ಮಾಡಬೇಕಂತಂದರೆ
ಅಂದರೆ ಈಗ ನೀವು ಹೇಳಿದ್ರೆ ಅವನಿಗೆ ಅನುಮಾನ ಬರೋದು, ಇವರು ಸುಳ್ಳು ಹೇಳ್ಬೋದಾ ಏನು ಅಂತ.
ಹೌದು
ಬಟ್ ಡೈರೆಕ್ಟ್ ಅವನೇ ನೋಡಿದಾಗ 100% ಅವ್ರಿಗೆ ಅವ್ರ ಮನೆಯಲ್ಲಿರೋ ತೊಂದರೆಗಳು ಅವ್ರ ಕಣ್ಣಿಗೆ ಕಾಣಿಸಿದಾಗ ಅವ್ರಿಗೆ ಸತ್ಯ ಅಂತ ಕಾಣಿಸಿದೆ.
ಹೌದು, ಅದು ಬೇರೆ ಯಾರು ಆಮೇಲೆ ಇಲ್ಲಿ ನಮ್ಮ ವೀಕ್ಷಕರಿಗೆ ಏನಂತಂದರೆ, ನಮಗೆ ತೊಂದರೆ ಮಾಡೋರು ಇದೇ ರೀತಿ ನಮಗೆ ಅಂದರೆ ಕೆಡುಕಾಗಲಿ ಇವರು ಮುಂದುವರಿಬಾರ್ದು ಅನ್ನೋರು ಬೇರೆ ಯಾರೂ ಬರಲ್ಲ. ಇಲ್ಲಿ ನಮಗೆ ಜೊತೆಗಿರೋರು ಇಲ್ಲ ರಿಲೇಟಿವ್ ಹತ್ರದಲ್ಲಿರೋಂಥವ್ರು, ನಮ್ಮನ್ನು ಆಜು ಬಾಜು ಅಂತವಂಥವ್ರು, ನಮ್ಮ ವ್ಯವಹಾರಗಳು ನೋಡೋಂಥವರೇ ಮಾಡೋದು.
ಹತ್ತಿರದಲ್ಲಿರೋರು. ಹ್ಞೂ
ಇದನ್ನು ಪರಿಹಾರ ಇವ್ರು ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಇವರು ಯಾವ ದೇಶಕ್ಕೆ ಹೋದರೂ ಬಿಡಲ್ಲ. ಇದು ನಾವು ಅನ್ಕೊಂಬೋದಿಲ್ಲಿ.
ಸೊ ಅವ್ರು ಎಲ್ಲೇ ಹೋದರೂ ಅವ್ರನ್ನ ಬೆಳೆಯೋಕ್ಕೆ ಬಿಡೋದು.
ಈಗ ಒಂದು ಕೆಲವೊಂದು ಮೊನ್ನೆ ಒಂದು ಅವರು ಒಂದು ದೊಡ್ಡ ಉದ್ಯೋಗದಲ್ಲಿರೋದವರು, ಒಂದು ಅವರ ಯಜಮಾನರು ದೊಡ್ಡ ಉದ್ಯೋಗದಲ್ಲಿದ್ದಾರೆ.
ಹ್ಞೂ
ಅವರು ಏನಂತಂದರೆ ಅವ್ರಿಗೆ ತೊಂದರೆ ಮಾಡಿರೋದು ಎಲ್ಲಿ, ನಮ್ಮ ಬೆಂಗಳೂರಲ್ಲಿ.
ಹ್ಞೂ
ಅವರು ತುಂಬ ನಮ್ಮ ದೇಶ ಬಿಟ್ಟು ವಿದೇಶದಲ್ಲಿರೋದೀಗ ಅವರು ಅಲ್ಲಿಗೆ ಹೋದ್ರೂ ಬಿಡ್ತಾ ಇಲ್ಲ ನೋಡಿ ಇವ್ರಿಗೆ.
ಹ್ಞೂ
ಅವರು ನಮ್ದು ಆಲ್ಮೋಸ್ಟ್ ಎಲ್ಲ ಎಪಿಸೋಡ್ಗಳು ನೋಡ್ತಾ ಇದ್ದಾರೆ.
ಹ್ಞೂ
ಅವರೇ ತುಂಬ ಸರಿ ನಮ್ಗೆ ಕಾಲ್ ಮಾಡೋದಕ್ಕೆ, ಅಂದರೆ ಕನೆಕ್ಷನ್ ತಗೊಳೋದಕ್ಕೆ ಮಾಡಿದ್ರಂತೆ. ನಮ್ಗೆ ಆ ಟೈಮ್ಗೆ ಅವರು ನಮ್ಗೆ ರೀಚ್ ಆಗಿಲ್ಲ.
ಹ್ಞೂ
ಆಮೇಲೆ ರೀಚ್ ಆಗಿ ಅವ್ರಿಗೆ ನೋಡಿ ಅಲ್ಲಿ ಮಲಗಬೇಕಾದ್ರೆ ಅವ್ರ ಆತ್ಮನ ಹೋಗಿ ಯಾರೋ ಕಿತ್ತಂಗಾತೈತಂತೆ ಅನುಭವ.
ಅನುಭವ ಆಗಿದೆ ಅವ್ರಿಗೆ.
ಅದು ದೊಡ್ಡ ಉದ್ಯೋಗದಲ್ಲಿರೋದವರು, ಸಾಮಾನ್ಯ ಉದ್ಯೋಗದಲ್ಲ, ಅದ್ರ ನಾವು ಪಬ್ಲಿಕ್ ಕೊಡಂಗೇ ಇಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಆ ದೊಡ್ಡ ಉದ್ಯೋಗ, ಅವ್ರ ಸಂಬಳ ಎಷ್ಟಿರ್ಬೋದು ಒಂದು ಟಾರ್ಗೆಟ್ ಹೇಳಿ ನೋಡೋಣ ನೀವು.
ಅಂದರೆ ವಿದೇಶದಾಗ ಅವರು ಇದ್ದಾರೆ ಅಂದರೆ ಲಕ್ಷಗಳೇ ಇರ್ತವೆ. ಸೊ ತುಂಬ ದೊಡ್ಡ ಉದ್ಯೋಗ ಅಂತ ಹೇಳ್ತಾ ಇದ್ದೀರಿ ನೀವು.
ದೊಡ್ಡ ಇದರಲ್ಲಿರೋದವರು ಅವ್ರಿಗೆ ಆಲ್ಮೋಸ್ಟು ಹೊರಗಡೆ ಮಾಮೂಲಿ ತಿರ್ಗಂಗೆ ಇಲ್ಲ.
ಹ್ಞೂ
ಆ ಥರ ದೊಡ್ಡ ಇದರಲ್ಲಿರೋಂಥ ವ್ಯಕ್ತಿಯವರು
ಹ್ಞೂ ನೋಡಿ, ಅಂಥವರೆಲ್ಲ ಬಂದು ಸಂಪರ್ಕ ಮಾಡಿದ್ದಾರೆ.
ಸಂಪರ್ಕ ಮಾಡಿದ್ದಾರೆ. ಅವ್ರ ಮಿಸ್ಸಸ್ಸು ಅವ್ರಿಗಿನ್ನೂ ಮದುವೆಯಾಗಿ ರೀಸೆಂಟಾಗಿ ಆಗಿರೋದು.
ಹ್ಞೂ ಹ್ಞೂ
ಅವ್ರಿಗೆ ಏನೋ ಒಂದು ನೋಡಿ ಬರೀ ಮಾತಲ್ಲೇ ತೊಂದರೆ ಮಾಡಿರೋದು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಮಾತು ಮಾತು ಅವರು ಬೇರೆ ಕಡೆ ಮಗಳು ಏನೋ ತಪ್ಪು ಅಂದರೆ ಏನೋ ಲವ್ ಮಾಡಿ ಮತ್ತೆ ಅವರಿಂದ ಇವ್ರಿಗೆ ಎಫೆಕ್ಟ್ ಮಾಡ್ಕೊಂತಾಳೆ, ಲೈಫು ಚೆನ್ನಾಗಿರಲಿ. ಯಾಕಂದರೆ ಹೆಣ್ಮಕ್ಳದ್ದಾಗಲಿ ಗಂಡು ಮಕ್ಳದ್ದಾಗಲಿ ಫಸ್ಟ್ನಾಗ ನಾವು ಎಡಬಿಟ್ರೆ ಈ ಯಾವಾಗ ಮತ್ತೆ ಲೈಫು ರೀಡ್ ಮಾಡೋದು ತುಂಬ ಕಷ್ಟ.
ಕಷ್ಟ ಆಗುತ್ತೆ, ಕಷ್ಟ.
ಅದಕ್ಕೆ ಒಂದು ಹೆಣ್ಮಗಳು ಭವಿಷ್ಯ ಅಂತೇಳಿ ಅವರು ಹೆಣ್ಮಗಳು ಭವಿಷ್ಯನ ಕಾಪಾಡೋಕೆ ಹೋಗಿ ಈಗ ಅವರೇ ತೊಂದರೆಯಲ್ಲಿ ಸಿಕ್ಕಾಕೊಂಡ್ರು ನೋಡಿ.
ತೊಂದರೆಯಲ್ಲಿ ಸಿಕ್ಕಾಕೊಂಡ್ರು.
ಈಗ ಅವರು ಮತ್ತೆ ಆ ರೀತಿ ಅವರು ನನ್ನ ಮಗಳ ಮೇಲೆ ನೀನು ಅಪವಾದ ಹೊರಿಸಿದೀಯ ಅಂತ ಹೇಳ್ಬಿಟ್ಟು ಅವರೇ ಮಾಡ್ತಾ ಇದ್ದಾರೆ ಅಂತೆ.
ಹ್ಞೂ
ನೈಟ್ ಮಲ್ಕೊಂಡು ನಿದ್ದೋದ್ರೆ ಅವ್ರ ಆತ್ಮನ ಯಾರೋ ಬಂದು ಕಿತ್ತಂಗೆ ಆಗ್ತೈತೆ ಅಂತೆ. ಏನು ಮಾಡ್ತಾ ಇರೋದು ನೀನು, ಏನೇನು ಮಾಡಿದೀಯಾ, ಎಲ್ಲಿದ್ದೀಯಾ, ಏನು ಮಾಡ್ತಾ ಇದೀಯ ಅಂತ ಎಲ್ಲನೂ ಅದು ಒಂದು ಅವ್ರಿಗೆ ಅನುಭವ ಬರ್ತೈತೆ ಅಂತೆ.
ಹ್ಞೂ
ಅದು
ಹ್ಞೂ ನೋಡಿ, ತುಂಬ ಡೇಂಜರ್ ಐತೆ ಇದು.
ಡೇಂಜರಸ್ ಇದು.
ಹ್ಞೂ
ಆ ರೀತಿ ಆದಾಗ ಈ ಕೆಲವೆಲ್ಲ ಕೊಡ್ತವೆ. ಆಮೇಲೆ ಸುಸ್ತಾಗೋದು ಅವರ ಅನುಭವ ಇದು.
ಹ್ಞೂ
ಅವರೇ ಆಮೇಲೆ ನೇಣು ಹಾಕ್ಕೊಳೋದು,
ಹ್ಞೂ
ಇದಕ್ಕಿದ್ದಂಗೆ ನಾವು ಏನು ಬದುಕಬೇಕು, ನಾವು ಏನಕ್ಕೆ ಇರಬೇಕು, ಯಾವ ಜೀವನ ಏನಕ್ಕೆ, ಇವೆಲ್ಲ ನಾವು ಜೀವನ ಇದ್ದು ಏನು ಸಾಧನೆ ಮಾಡೋ ತೋರಿಸ್ತಾ ಇರ್ತದೆ.
ಅಂದರೆ ಜೀವನನೇ ಬೇಡ ಅನ್ನೋ ಒಂದು ಆಸಕ್ತಿ ಕಳ್ಕೊಂಬಿಟ್ಟಿರೋ ಥರ.
ಬೇಡ ಆಸಕ್ತಿನೂ ಇರ್ತದೆ. ಆಮೇಲೆ ಅದೇ ಒಂದು ಉದಾಹರಣೆ ಏನು ಹೇಳಬೇಕು ಅಂತಂದಾಗ, ಅಮೇರಿಕದಲ್ಲಿ ನಮ್ಮ ಬೆಂಗಳೂರಿನಿಂದ ಅಮೇರಿಕಕ್ಕೆ ಹೋಗಿದ್ದರು.
ಹ್ಞೂ
ಅಮೇರಿಕಕ್ಕೆ ಹೋದಾಗ ಚೆನ್ನಾಗೇ ಇತ್ತು ಅವ್ರಿಗೆ. ಆಲ್ಮೋಸ್ಟ್ ಅಲ್ಲೆಲ್ಲ ಇಲ್ಲಿಂದ ಈ ಕಡೆಯಿಂದ ಆ ಕಡೆಗೆ ಹೋದರೆ ಎಲ್ಲ ತುಂಬ ಪೇಮೆಂಟ್ಗಳು, ಒಳ್ಳೆ ಸ್ಯಾಲ್ರಿ, ಒಳ್ಳೆ ಲೈಫ್ ಲೀಡು ಎಲ್ಲ ಚೆನ್ನಾಗಿತ್ತು.
ಹ್ಞೂ
ಅವ್ರು ನೋಡಿ, ಅವ್ರ ಟೈಮು ಎಡವಟ್ಟಾದರೆ ಇಲ್ಲಿ ಏನು ಹೇಳ್ತೀವಲ್ಲ, ನಮಗೆ ಟೈಮ್ ಎಡವಟ್ಟಾಯಿತು ಅಂತ ಅಂದ್ಕೊಂಡಾಗ ನೀವು ಎಲ್ಲಿದ್ದರೂ ಬಿಡಲ್ಲ ಅಂತೆ ಅದು. ನಾವು ಕಬ್ಬಿಣ ಪೆಟ್ಟಲ್ಲಿ ಬೀಗ ಹಾಕಿ ನಾವು ಸೇಫ್ಟಿ ಮಾಡ್ತೀವಿ ಅಂದರೂ ನಮ್ಗೆ ತೊಂದರೆ ಮಾಡೇ ಮಾಡ್ತೈತಿ.
ಕಾಡ್ತದೆ. ಹ್ಞೂ
ಅವರು ಲಾಸ್ಟಿಗೆ ಒಂದು ಸರಿ ಏನೋ ಒಂದು ಅವ್ರದ್ದು ಮನೇಲಿ ಫಂಕ್ಷನ್ ಐತೆ ಅಂತೇಳಿ ಬಂದು ಒಂದೇ ದಿನ 2 ದಿನ ಇದ್ದು ಹೋಗಿದ್ದಕ್ಕೇ ಅವ್ರು ಯಾರು ಏನು ಮಾಡಿದ್ರೋ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಅವ್ರಿಗೆ ಅಲ್ಲೇ ಹೋಗಿ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಹುಡುಗಿ ನೇಣು ಹಾಕ್ಕೊಬೇಕು, ನಾನೇ ಕತ್ತು ಚಾಕು ಎತ್ಕೊಂಡು ಕತ್ತು ಕೊಯ್ಕೊಬೇಕು, ಮತ್ತು ಸೂಸೈಡ್ಗೆ ಇದು ಮಾಡಬೇಕು.
ಓಕೆ. ಹ್ಞೂ ಸೂಸೈಡ್ಗೆ ಅಟೆಂಪ್ಟ್ ಮಾಡ್ತಾಯಿದ್ದಾರೆ. ಹ್ಞೂ
ಆಮೇಲೆ ಅವ್ರಿಗೆ ಇರೋಕೆ ಆಗ್ತಾನೇ ಇಲ್ಲಂತೆ, ಮೈ ನೋವು, ಮಲ್ಕೊಂಡ್ರೇ ಏನೋ ಒಂಥರ ನರ, ಈಗ ನಾವು ಮುದ್ಕ ಹಿಂಗೆ ಕಿತ್ತರೆ ಎಷ್ಟು ನೋವಾಗ್ತಾ ಇರ್ತದೆ, ಆ ಥರ ಕೀಳೋದು, ಸೂಜಿ ಸುಜ್ಜಿದಂಗೆ ಸುಚ್ಚೋದು, ಇದು ನಾನಾ ಕಷ್ಟಗಳು ಅನುಭವಿಸ್ತಾ ಇದ್ರಂತೆ ಅವರು.
ಹೌದು. ಹ್ಞೂ ಹ್ಞೂ
ಆಮೇಲೆ ಲಾಸ್ಟ್ಗೆ ಅಲ್ಲಿ ನಮ್ಮ ಎಪಿಸೋಡ್ ನೋಡಿಕೊಂಡು ಅಷ್ಟು ಅವತ್ತು ಒಂದೇ ವಾರಕ್ಕೇ ಅವ್ರನ್ನ 3 ದಿನಕ್ಕೆ ಸ್ಟಾರ್ಟ್ ಆಗಿರೋದು.
ಹ್ಞೂ ಹ್ಞೂ
3 ದಿನಕ್ಕೆ ಸ್ಟಾರ್ಟಾಗಿ ಒಂದು 7 ದಿನದ ಒಳಗಡೆ ಅವ್ರಿಗೆ ಲೈಫ್ ಸಾಕಪ್ಪ ಅನ್ಸ್ಬಿಟ್ಟಿತ್ತು. ಮತ್ತೆ ರಿಟರ್ನ್ ಬಂದು ಇಲ್ಲೆಲ್ಲ ಪರಿಹಾರ ಮಾಡ್ಕೊಂಡು ಆಮೇಲೆ ಹೋಗಿದ್ದವರು. ಈ ರೀತಿ ಇರ್ತೈತಿದು. ಆಮೇಲೆ ಅವ್ರು ಯಾರು ಮಾಡಿದ್ರು, ಏನು ಹೆಂಗೆ ಅನ್ನೋದು ಅದು ದೈವ ಇದ್ದಿದ್ದರೆ ಮಾತ್ರ 100% ನೋಡ್ಬೋದು ಅವರು, ತೊಂದರೆ ಏನಿಲ್ಲ.
ಕಾಣಿಸುತ್ತೆ ಮತ್ತು ಅವರೇ ಎತ್ತಾಕೋಬೋದು.
ಎತ್ತಕೊಂಬೋದು ಅವರು, ಎತ್ತಬೋದು, ಏನು
ಆ ಜಾಗ ನೋಡಿದ್ದಾಗ ಅಲ್ಲಿ ಹೋಗಿ ಅವರು ತೋಡ್ಬೋದು.
ತೊಡ್ಬೋದು. ಇದು ಆಮೇಲೆ ನಾವು ಹೇಳ್ದ್ವಲ್ಲ ಮಾನವಿ ಅಂತೇಳಿ, ಆ ಹುಡುಗನಿಗೆಲ್ಲ ಬಂದು ತೋರಿಸಿ, ಅವ್ರು ಯಾರು ಅಲ್ಲ, ಅವರ ಮನೆ ಅಕ್ಕಪಕ್ಕದವರೇನೆ, ಅವ್ರು ಹಿತ್ಲು, ಇವಾಗ ಹಳ್ಳಿ ಕಡೆ ಹಿತ್ಲು ಅಂತೆಲ್ಲ ಹೇಳ್ತೀವಿ, ಹಿತ್ಲು ಈ ಕಡೆ ಎಲ್ಲ ಇರ್ತದೆ, ಅಲ್ಲೇ ಹೋಗಿ ಊತ ಹಾಕಿದ್ರಂತೆ.
ಹ್ಞೂ ಹೌದು. ಹ್ಞೂ ಮನೆ ಹಿಂದೆ.
ಏನೋ ಮನೆ ಅಂದರೆ ಇವನು ಮನೆ ಒಳಗಡೆ ಇರಬಾರ್ದು, ಅಂದರೆ ಇವ್ರದ್ದು ಚೆನ್ನಾಗಿ ದುಡ್ಡು ಕಾಸು ಸಂಪಾದನೆ ಮಾಡಬಾರ್ದು, ಇವನು ಮನೆ ಬಿಟ್ಟು ಹೋಗಬೇಕು, ಇವನು ಯಾವ ಕಾರಣಕ್ಕೂ ಮನೆ ಸೇರಬಾರ್ದು, ಇವರು ಹಿಂಗೆ ಅತಂತ್ರಗಳಾಗಬೇಕು ಅಂಥೇಳಿ ಎಲ್ಲ ಮಾಡಿಸಿ ತಾಯ್ತಿ ಒಳಗಡೆ ಒಂದು ಕುಡಿಕೆ ಒಳಗಡೆ ಹಾಕಿ ಏನೇನು ಹಾಕಿ ಅವ್ರದ್ದು ಏನದೆಲ್ಲ ಅವನು ಹೇಳಿದ್ದಾನೆ ಅದರಲ್ಲಿ ಯಾವ ರೀತಿ ಏನಂತ ತೋರಿಸ್ಬೋದು.
ಹ್ಞೂ ಹ್ಞೂ
ಆ ರೀತಿ ಅಂದರೆ ಒಂದು ದೈವಶಕ್ತಿ ಇರಬೇಕು, ದೈವಶಕ್ತಿ ಇದ್ದು ಆ ಕನೆಕ್ಟಿವಿಟಿ ಇದ್ದರೆ ಮಾತ್ರ ತೋರಿಸ್ಬೋದು, ಇಲ್ಲಾಂದರೆ ತೋರ್ಸೋಕ್ಕಾಗಲ್ಲ. ಆಮೇಲೆ ಅದನ್ನೆಲ್ಲ ನಾವು ಇಲ್ಲೇ ಇದ್ಕೊಂಡೆ ಅಲ್ಲಿ ಏನೇನಾಗೈತೆ ಏನು ತೊಂದರೆ ಅಂದ್ಬಿಟ್ಟು ಎಲ್ಲ ಹೇಳಿ ಅದನ್ನು ಯಾವ ರೀತಿ clear ಮಾಡಬೇಕು, ಪರಿಹಾರ ಮಾಡಬೇಕು ಮಾಡಿಕೊಡ್ತೀವಿ. ಏನು ತೊಂದರೆ ಏನಿಲ್ಲ, ಇದು
ಸೊ ಈಗ ಅದೆಲ್ಲ clear ಆಯಿತು.
clear ಆಗೈತೆ ಅದು. ಅವನಿಗೆ ತೋರಿಸಿ ಇದನ್ನು
ಸೊ ಈ ಥರ ಅಂದರೆ ನೋಡಬೇಕಂದ್ರೆ ಅವರಲ್ಲಿ ಒಂದು ದೈವದ್ದೊಂದು ಶಕ್ತಿ ಅವರಲ್ಲಿದ್ದರೆ ಅವ್ರು ಅದನ್ನು ನೋಡೋದಕ್ಕೆ ಸಾಧ್ಯ.
ಆ ದೈವ ಶಕ್ತಿ ಇರಬೇಕು, ಸಾಧ್ಯ.
ಸೊ ಬೇರೆಯವ್ರು ನೋಡೋಕ್ಕಾಗಲ್ಲ, ಅವ್ರಿಗೆ ನೀವು ಹೇಳಿದ್ದನ್ನು ಅವ್ರು ಕೇಳಬೇಕಷ್ಟೆ.
ಆಮೇಲೆ ನಾನು ಆಗಲ್ಲ ಕೇಳಬೇಕು ಅಲ್ಲ, ಈಗ ಆಲ್ಮೋಸ್ಟ್ ಗೊತ್ತಿರ್ತದೆ.
ಹಾಂ.
ನಾವು ಕೆಲವು ಇದು ಸಾಮಾನ್ಯವಾಗಿ ಈಗ ನೀವು ನೋಡಿ, ಈಗ ನೀವೇ ಆಗಿರ್ಬೋದು, ಇವಾಗ ಎಲ್ಲ ಕಡೆ ಆಲ್ಮೋಸ್ಟ್ ಹೋಗ್ತಾ ಇರ್ತೀರಿ, ನಮಗೂ ಒಂದು ಅನುಭವ ಇರ್ತದೆ.
ಹ್ಞೂ.
ನಾವು ಇವಾಗ ನೀವು ನಾವು ಜೊತೇಲಿ ಹೋದಾಗ ಎಂತೆಂಥ ಮಹಾನ್ ವ್ಯಕ್ತಿಗಳಿರ್ತಾರೆ, ದೊಡ್ಡ ದೊಡ್ಡ ವಿಚಾರಗಳು ನಮಗೆ ಗೊತ್ತಿಲ್ಲದಿದ್ದವು ಎಷ್ಟೆಷ್ಟೋ ಇರ್ತವೆ.
ದೊಡ್ಡ ದೊಡ್ಡ ವಿಚಾರಗಳು ಅಟೆಂಡ್ ಮಾಡಿದ್ದೀವಿ.
ನಮಗಿಂತೂ ಅವರು ಹೇಳ್ಬೇಕಂದ್ರೆ 100 ಪಟ್ಟು ಜಾಸ್ತಿ ಇರ್ತಾರೆ.
ಹೌದು
ಅಂಥವ್ರದ್ದೆಲ್ಲ ಬಿಡುಗಡೆ ಮಾಡಿಕೊಟ್ಟಿದ್ದೀವಿ.
ಹೌದು,
ಅಂದರೆ ಇಲ್ಲಿ ಅಂಥವರೇ ಈ ರೀತಿ ಶಕ್ತಿ ಕೊಟ್ಟು ನೋಡ್ಸೋಕ್ಕಾಗ್ತಾ ಇಲ್ಲ.
ಆಗ್ತಾ ಇಲ್ಲ. ಹೌದು, ಮೈನಸ್ ಪಾಯಿಂಟ್ ಅದು.
ಅದು ನಾವು ಅದು ಪ್ಲಸ್,
ಅದು ಇಲ್ಲಿ ಏನೋ ಒಂದು ದೈವದ್ದೊಂದು ಕೃಪೆ, ಅದು ನಿಮ್ಮ ನಿಮ್ಮ ಕುಟುಂಬದಿಂದ ಅದು ಬಂದು ಆಶೀರ್ವಾದ ನಿಮ್ಗೆ ಅದು ಸಿಕ್ಕಿದೆ.
ಅದು ವರದಾನ ಅಂತ ಹೇಳ್ತೀವಿ. ಕೆಲವು ತಾತಾರ ಬಂದಿರೋದ್ರಿಂದ ಹೌದೌದು, ಆ ತಾಯಿ ಅನುಗ್ರಹದಿಂದ ಆ ಥರ ತೋರಿಸ್ಬೋದು ಅದು.
ಹೌದು ಹೌದು.
ಅಷ್ಟು ಬಿಟ್ಟರೆ ಯಾರ ಕೈಯಾಗೂ ಇದು ಮಾಡೋಕ್ಕಾಗಲ್ಲ, ಸಾಧನೆ ಮಾಡೋಕ್ಕಾಗೋದಿಲ್ಲ, ತೋರ್ಸೋಕ್ಕಾಗದಿರೋಂಥ ವಿದ್ಯೆ ಇದು.
ಹ್ಞೂ. ಇದೊಂದು ಸ್ಪೆಷಲ್ ಒಂದು ಗಾಡ್ ಗಿಫ್ಟ್ ಅಂತ ಕರಿಬೋದು.
ಹಾಂ, ಅಷ್ಟೇನೆ ಅದು ಹೇಳ್ಬೋದು ನಾವು.
ಸೊ ವೀಕ್ಷಕರೇ, ಇದು ಯಾಕಂದರೆ raghavendra ಅವರು ಈ ಥರದ್ದೊಂದು,
ಅದು ಕ್ಲಾರಿಫಿಕೇಷನ್ ಹೇಳ್ಬಿಡಿ, ಮತ್ತೆ ನಮಗದು ಜನ ಮತ್ತೆ ತಲೆ ತಿಂತಾ ಇರ್ತವೆ ಅವು ಕೆಲವು.
ಸೊ ಯಾಕಂದರೆ ಈ ಥರದ್ದೊಂದು ವಿಚಾರ ಮೊದಲು ಹೇಳಿದರು, ಬಟ್ ಅಲ್ಲಿ ಮಿಸ್ಟೇಕ್ ಏನಾಗೈತೆ, ಜನಗಳು ಎಲ್ಲರಿಗೂ ಓದೋರಿಗೆಲ್ಲ ಅವರು ನಮಗೂ ತೋರಿಸ್ಬೇಕು ನಮಗೂ ತೋರಿಸ್ಬೇಕು ನಮ್ಮ ಮನೆಯದು ಅಂತ ಕೇಳಿದಾಗ ಅದಾಗಲ್ಲ.
ಹ್ಞೂ, ಹೌದು. ಹ್ಞೂ,
ಅವರಲ್ಲಿ ಆ ಶಕ್ತಿ ಇರಬೇಕು, ನೋಡೋ ಶಕ್ತಿ ಇರಬೇಕು ಅವ್ರಿಗೆ.
ಹೌದು
ದೈವದ್ದೊಂದು ಕೃಪೆನೋ ಇಲ್ಲ ದೈವ ಕನೆಕ್ಷನ್ ಮಾಡ್ಕೊಳ್ಳೋ ಒಂದು ಶಕ್ತಿನೋ ಅವರಲ್ಲಿದ್ದಾಗ ಅಂಥವ್ರಿಗೆ, ಇಲ್ಲ ಆ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಆ ಥರ ಇದ್ದರೆ, ಸೊ ಅಂಥವ್ರನ್ನ ಬೇಕಾದ್ರೆ ಅಲ್ಲಿ ಕರ್ಕೊಂಡು ಹೋದಾಗ ಅವ್ರ ಮುಖಾಂತರ ಇಡೀ ಅವ್ರ ಕುಟುಂಬದ ಜಾಗನ ಅವ್ರು ನೋಡ್ಬೋದು, ನೋಡಿಸ್ಬೋದು.
ಹೌದು
ಸೊ ಅದು ಸಾಧ್ಯ ಇದೆ. ಸೊ ನಿಮ್ಮ ಕುಟುಂಬಗಳಲ್ಲಿ ಯಾರಾನ ಆ ಥರದ್ದೊಂದು ದೈವದ್ದು ಒಂದು ಶಕ್ತಿ ಇರೋರು, ಇಲ್ಲ ದೈವದಕ್ಕೊಂದು ಕೃಪೆ ಆಶೀರ್ವಾದ ಇರೋರು ಅಂಥವ್ರು ಬೇಕಾದ್ರೆ raghavendra ಅವ್ರ ಹತ್ರ ಹೋದಾಗ, ಸೊ ಅಂಥವ್ರ ಕುಟುಂಬದಲ್ಲಿ ಏನಾದರೂ ತೊಂದರೆ keduku ಏನಾದರೂ ಆಗಿದ್ದರೆ ಅದನ್ನು ಅವ್ರಿಗೆ ತೋರಿಸ್ತಾರೆ.
ಹೌದು.
ಸೊ ಆ ಒಂದು ಶಕ್ತಿ ಇದೆ.
ಆಲ್ಮೋಸ್ಟ್ ತೋರಿಸೋದೇ ನಾವು ಹಂಗೇನೆ ತೋರಿಸ್ಬಿಟ್ಟಿರ್ತೀವಿ, ಅವ್ರು ಹೇಳೋಕ್ಕಿಂತ ಮುಂಚೆಗೆ ತೋರಿಸ್ತೀವಿ ನಾವು.
ಸೊ ಆ ಒಂದು ಶಕ್ತಿ ಅವರಲ್ಲಿದೆ. ಅದು ಅವರು ಗಾಡ್ ಗಿಫ್ಟ್, ಅವರು ಫ್ಯಾಮಿಲಿಯಿಂದ, ಅವರು ಆರಾಧನೆ ಮಾಡೋ ದೈವದಿಂದ ಅವ್ರಿಗೆ ಸಿಕ್ಕಿದೆ. ಸೊ ಅದ್ರ ಮುಖಾಂತರ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗ್ತಾಯಿದೆ, ಸಾಕಷ್ಟು ಜನ ಅನುಕೂಲ ಪಡ್ಕೊಂಡಿದ್ದಾರೆ, ಪಡ್ಕೊಂಡು ಅದ್ರ ಮುಖಾಂತರ ಪರಿಹಾರಗಳು ಮಾಡಿಕೊಂಡಿದ್ದಾರೆ. ಇದು ತುಂಬ ಈಸಿಯಾಗಿ ಇದನ್ನು ಪರಿಹಾರ ಮಾಡೋ ವಿಧಾನದಲ್ಲಿ ಅದು ಸಿಕ್ಕಿದೆ. ತುಂಬ ಖರ್ಚಿರೋದಿಲ್ಲ, ಕಡಿಮೆ ಖರ್ಚಲ್ಲಿ ಇದು ಕೆಲಸ ಆಗಿದ್ದಾವೆ. ಸೊ ಇದನ್ನು ಬಳಸ್ಕೋಬೇಕು, ಅವಶ್ಯಕತೆ ಇರೋರು ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ಈ ವಿಚಾರ ಒಂದು ಅವರಲ್ಲಿ ಇರೋದನ್ನು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ, ನೋಡ್ತಾ ಹೋಗಿ ಎಪಿಸೋಡು. ಯಾರಿಗಾದ್ರೂ ಅವಶ್ಯಕತೆ ಇರೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.